Rahul Gandhi ಮತಗಳ್ಳತನ ಬಾಂಬ್ಗೆ ರಾಜ್ಯ ಬಿಜೆಪಿಯ ಪಡೆ ಆಕ್ರೋಶವನ್ನ ಹೊರಗಾಕಿದೆ. ಈಗ ಆಕ್ರೋಶವನ್ನ ವ್ಯಕ್ತಪಡಿಸಿ Rahul Gandhi ಅಫಿಡವಿಟ್ ಕೇಳಿದಾಕ್ಷಣ ಓಡ್ ಹೋಗಿದ್ದಾರೆ. ಚುನಾವಣಾ ಆಯೋಗವನ್ನೇ ನಂಬಲ್ಲ, ಮುಂದೆ ಇವರು ಕೋರ್ಟ್ ಅನ್ನ ನಂಬಲ್ಲ, ಇವರಿಗೆ ಪಾಕಿಸ್ತಾನದ ಮೇಲೆ ವಿಶ್ವಾಸ ಇದೆ ಅನ್ನೋದಾಗಿ. ಜೊತೆಯಲ್ಲಿ ಇದೇ ವಿಚಾರವಾಗಿ ಅಶೋಕ್ ಅವರು ವಾಗ್ದಾಳಿ ಮಾಡಿದ್ದಾರೆ. ದಾವಣಗೆರೆಯಲ್ಲಿ ರೇಣುಕಾಚಾರ್ಯ ಅವರು ಮಾತನಾಡಿ, Rahul Gandhi ಮೆದುಳಿಗೂ ನಾಲ್ಗೆಗೂ ಲಿಂಕ್ ಇಲ್ಲ, ಇನ್ನು ಪಲಾಯನವಾದಿಯವರು ಕೂಡಲೇ ಕ್ಷಮೆಯನ್ನ ಕೇಳಬೇಕು ಅಂತ ಆಗ್ರಹಿಸಿದ್ದಾರೆ.
ಗ್ಯಾರಂಟಿ. ಈಗ ಮತಗಳ್ಳತನ ಅಂತ ಹೇಳ್ಬಿಟ್ಟು Rahul Gandhi ಯವರು ಪಾಪ ಡೆಲ್ಲಿಯಿಂದ ಕಷ್ಟ ಬಿದ್ದು, ಗೊತ್ತಿಲ್ಲ ಸ್ನಾನ ಮಾಡಿದ್ರೋ ಸ್ನಾನ ಮಾಡಿಲ್ಲೋ ಏನೋ ಗೊತ್ತಿಲ್ಲ, ಎದ್ದೆದ್ದು ಓಡ್ ಬಂದ್ಬಿಟ್ರು. ನಾವು ತಿಳ್ಕೊಂಡ್ರಿ ಅವ್ರು ಎದ್ದೆದ್ದು ಓಡ್ ಬಂದಿದ್ದನ್ನು ನೋಡಿ ಪಾಪ ಇಲ್ಲಿ ಬಂದು ಅವರು ಆಫೀಸ್ಗೆ ಹೋಗಿ, ಯಾವುದು ಈ ಎಲೆಕ್ಷನ್ ಕನಿ ಕಮಿಷನರ್ ಹತ್ರ ಹೋಗಿ ಅದೇನು ಟೇಬಲ್ ಗುದ್ದಿ ಟೇಬಲ್ ಹೊಡೆದಾಕ್ಬಿಡ್ತಾರೆ ಅಂತ ನಾವು ತಿಳ್ಕೊಂಡಿದ್ರಿ. ಟುಸ್ ಪಟಾಕಿ ಬಂದಿದ್ದೆ, ಅವರು ಅಫಿಡೇವಿಟ್ ಕೇಳಿದ್ದೆ, ಓಡು ಮಗ ಓಡು ಮಗ ಓಡು ಮಗ ಅಂತ ಓಡೋಬಿಟ್ರು ಏರ್ಪೋರ್ಟ್ಗೆ. ಅಂದರೆ ಈಗ ಮಾಧ್ಯಮನೂ ಕೂಡ ಅದ್ರ ಬಗ್ಗೆ ಸರ್ವೆ ಮಾಡ್ತಾ ಇದೆ, ಎಲ್ಲ ಬೋಗಸ್ಸು, ಎಂಬತ್ತು ಓಟ್ ಐತೆ ಅಂದರು, ಅಲ್ಲಿ ಓಟ್ ಹಾಕಿರೋದೇ ಆರು ಓಟು, ಇವೆಲ್ಲ ಮಾಧ್ಯಮದಲ್ಲೂ ಬರ್ತಾ ಇದೆ. ಅಂದರೆ ಟುಸ್ ಪಟಾಕಿ. ಅದರಿಂದ ಈಗ ಯಾರು ಮತಗಳನ್ನು ಕಳ್ತನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು, ಅದೇ ಬಂದು ಹೋರಾಟ ಮಾಡಿದ್ರು, ಅದೇ ರಾಜ್ಯದ ಮುಖ್ಯಮಂತ್ರಿ ಸುಮಾರು ಮೂವತ್ತು ಸಾವಿರ ಮತಗಳನ್ನು ಕಳ್ತನ ಮಾಡಿದ್ದಾರೆ, ಖರೀದಿ ಮಾಡಿದ್ದಾರೆ. ಕಳ್ತನನೇ, ಖರೀದಿ ಅಂದ್ರೆ ಕಳ್ತನನೇ.
ಇದ್ರ ಜೊತೆಗೆ Rahul Gandhi ಒಬ್ಬ ಅಪ್ರಬುದ್ಧ ರಾಜಕಾರಣಿ. Rahul Gandhi ಗೆ ಮೆದುಳಿಗೂ ನಾಲಿಗೆಗೂ ಲಿಂಕೇ ಇಲ್ಲ. Rahul Gandhi ಗೆ ಬಫೂನ್ ಅಂತ ಕರೀತಾರೆ. ನಾನು ಕೇಳಕ್ಕೆ ಇಚ್ಛೆ ಪಡ್ತೀನಿ Rahul Gandhi ಮಾಧ್ಯಮ ಸ್ನೇಹಿತರ ಮುಖಾಂತರ, ಬೆಂಗಳೂರಿಗೆ ಯಾವ ಪುರುಷಾರ್ಥಕ್ಕೋಸ್ಕರ ಬಂದೇ ಬಂದು ಸಭೆ ಮಾಡಿರಿ? ಏನು ಆಟಮ್ ಬಾಂಬ್ ಇದೆ, ಆಟಮ್ ಬಾಂಬ್ ಇದೆ, ಎಲ್ಲಿ ಸಿಡಿಸಿದ್ರಿ? ನಿಮ್ಮ ಯೋಗ್ಯತೆಗೆ ನೂರು ಕೊಡಕ್ಕಾಗ್ಲಿಲ್ಲ, ಸಹಿ ಮಾಡಲಿಲ್ಲ, ಹೇಳ್ದೆ ಕೇಳದೆ ಹೊರ ಹೋದ್ರಿ ಡಿ ಕೆ ಶಿವಕುಮಾರ್ ಬಿಟ್ಟು. ನೀವೊಬ್ಬ ಪಲಾಯನವಾದಿ. ಸನ್ಮಾನ್ಯ Rahul Gandhi ಅವರೇ, ಇದೇ ರೀತಿ ಮಾಡಿದ್ರೆ ನಿಮ್ಮ ಅಡ್ರೆಸ್ ಇರಲ್ಲ. ದೇಶದ ಜನ ಪ್ರಜ್ಞಾವಂತ ಮತದಾರರು, ಭಾರತೀಯ ಜನತಾ ಪಾರ್ಟಿ ರಾಷ್ಟ್ರೀಯತೆ ಇವತ್ತು ರಾಷ್ಟ್ರೀಯದ ಆಧಾರದ ಮೇಲೆ ಮತ್ತು ನರೇಂದ್ರ ಮೋದಿಜಿಯವರು ಮುಖ್ಯಮಂತ್ರಿ ಆಗಿಂತಹ ಸಂದರ್ಭ.